Hello friends, welcome back to my YouTube channel. I hope you all are doing well. So ಇವತ್ತಿನ ವಿಡಿಯೋ ಒಳಗೆ ನಾವು KAS exam, KAS preliminary exam pass ಮಾಡ್ಬೇಕಂತಂದ್ರೆ ಎಷ್ಟು ಅಂಕಗಳನ್ನ ತಗೋಬೇಕು, KAS ಎಕ್ಸಾಮ್ನ ಪಾಸ್ ಮಾಡ್ಬೇಕಂದ್ರೆ ಎಷ್ಟು ಅಂಕಗಳನ್ನ ನಾವು ತಗೋಬೇಕು, ನಮ್ಮ ಟಾರ್ಗೆಟ್ ಎಷ್ಟು ಇರಬೇಕು, ಈ ಒಂದು ವಿಡಿಯೋ ಒಳಗೆ ಡಿಸ್ಕಷನ್ನ ಮಾಡೋಣ. ಈಗ ನೀವೊಂದು ಪ್ರಿಪ್ರೇಷನ್ ಮಾಡಾತೀರಿ ಅಂತಂದಾಗ ನಿಮಗೊಂದು ಟಾರ್ಗೆಟ್ ಬಗ್ಗೆ ಐಡಿಯಾ ಇರ್ಬೇಕು. ಎಷ್ಟು ಅಂಕಗಳನ್ನ ನಾ ತಗೋಬೇಕು, ಇಷ್ಟ ಅಂಕ ತಗೋಬೇಕಂದ್ರೆ ನನ್ನ ಪ್ರಿಪ್ರೇಷನ್ ಲೆವೆಲ್ ಯಾವ ಥರ ಇರಬೇಕು, ನನ್ನ ರಿವಿಷನ್ ಲೆವೆಲ್ ಹೆಂಗಿರಬೇಕು, ನನ್ನ ಸ್ಟ್ರಾಟಜಿ ಯಾವ ಥರ ಇರಬೇಕು ಅನ್ನೋದನ್ನ ನೀವು ರೆಡಿ ಮಾಡ್ಕೋಬೇಕಂತಂದ್ರೆ ಈ ಕಟ್ ಆಫ್ದೊಂದು ಐಡಿಯಾ ನಿಮ್ಗೆ ಇರ್ಬೇಕಾಗ್ತದ. ಅಂದಾಗಷ್ಟ ನಿಮ್ಮ ಪ್ರಿಪ್ರೇಷನ್ನ ಇನ್ನೂ ಸ್ಟ್ರಾಂಗ್ ಆಗ್ತದ. ಸೊ ಈ ವಿಡಿಯೋ ಡೆಫಿನೆಟ್ಲಿ ಯೂಸ್ಫುಲ್ ಆಕೈತಿ. ಆ್ಯಂಡ್ ಈಗ KAS exam ಅಂದ ತಕ್ಷಣ ಕಾಂಪಿಟೇಷನ್ ಲೆವೆಲ್ ಸ್ವಲ್ಪ ಜಾಸ್ತಿನ ಇರ್ತದ. ಆಲ್ರೆಡಿ 1.9 ಲ್ಯಾಕ್ ವಿದ್ಯಾರ್ಥಿಗಳ ಅಪ್ಲೈ ಮಾಡ್ಯಾರು. ಜೊತೆಗೆ ಈ ವರ್ಷದ 2017-18 ಏನು ಲಾಸ್ಟ್ 2017-18 ಒಳಗೆ ಎಕ್ಸಾಮ್ ಬರ್ದಿದ್ರಲ್ಲ, ಏಜ್ ರಿಲ್ಯಾಕ್ಸೇಷನ್ ಮುಗ್ದಂಥ, ವಯೋಮಿತಿ ಒಂದು ಗಡಿ ಮುಗ್ದಂಥ ವಿದ್ಯಾರ್ಥಿಗಳಿಗೆ ಈ ವರ್ಷ ಅಗೇನ್ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ, ಎಕ್ಸಾಮ್ ಬರೀಲಿಕ್ಕೆ ಪರ್ಮಿಷನ್ ಸಿಕ್ಕೈತಿ. ಸೊ ಹಿಂಗಾಗಿ ಅಪ್ಲಿಕೇಶನ್ ಸಂಖ್ಯೆ ಇನ್ನೂ ಹೆಚ್ಚಾಗ್ಬೋದು ಆ್ಯಂಡ್ ಕಾಂಪಿಟೇಷನ್ ಲೆವೆಲ್ ಇನ್ನೂ ಹೆಚ್ಚಾಗ್ತದ. ಹಿಂಗಾಗಿ ಒಂದು ಒಳ್ಳೆ ಟಾರ್ಗೆಟ್ನ ನೀವು ಮೈಂಡ್ ಒಳಗೆ ಇಟ್ಕೊಂಡ ಕಾಸ ಪ್ರಿಪ್ರೇಷನ್ನ ಸ್ಟ್ರಾಂಗ್ ಮಾಡೋ ಅವಶ್ಯಕತೆ ಭಾಳ ಐತಿ. ಸೊ 384 ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗೈತಿ. ಆಲ್ರೆಡಿ 1.9 ಲ್ಯಾಕ್ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಯಾರು. ಜೊತೆಗೆ ಇನ್ನೂ 15 ಡೇಸ್ ಏನು 2017-18 ಬ್ಯಾಚ್ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ 15 ದಿನದ ಒಂದು ಅವಕಾಶ ಕೊಟ್ಟದ KPSC. ಹಿಂಗಾಗಿ ಇನ್ನೂ ಅಪ್ಲಿಕೇಶನ್ ಸಂಖ್ಯೆ ಜಾಸ್ತಿ ಆಗೋ ಚಾನ್ಸಸ್ ಅದ. ಆ್ಯಂಡ್ ಇಲ್ಲಿ ಕಟ್ ಆಫ್ ಬಗ್ಗೆ ಹೇಳೋದಂದ್ರೆ UPSC ಥರ ಎಕ್ದಮ್ ಟಫ್ ಕಟ್ ಆಫ್ ಅಂತೂ ಆಗಂಗಿಲ್ಲ. Because ಅಲ್ಲಿ CSAT ಒಂದು ಇರ್ತದ. CSAT ಒಳಗೂ ನೀವು ಕ್ವಾಲಿಫೈ ಮಾಡೋಕ್ಕೂ ನಿಮಗೊಂದು ಟಾರ್ಗೆಟ್ ಇರ್ತದ. ಆ್ಯಂಡ್ ಅಗೇನ್ ನಿಮಗೆ ಪೇಪರ್ 1ಗೂ ಒಂದು ಟಾರ್ಗೆಟ್ ಇರ್ತೈತಿ. ಬಟ್ ಇಲ್ಲಿ ಹಂಗಲ್ಲ, ಎರಡೂ ಪೇಪರ್ ಸೇರಿ ನಿಮಗೆ ಒಂದು ಕಟ್ ಆಫ್ನ ರೆಡಿ ಮಾಡಿರ್ತಾರು. ಈಗ 400 ಅಂಕಗಳಿಗೆ ಎಕ್ಸಾಮ್ ಇರ್ತದ. ಸೊ ಪೇಪರ್ 1, ಪೇಪರ್ 2 ಇರ್ತಾವ. ಸೊ ಎರಡೂ ಸೇರಿ ನೀವು ಒಂದು ಅಂಕಗಳನ್ನ ಏನು ತಗೋತಿರಲ್ಲ, ಅದ್ರ ಮೇಲೆ ಕಟ್ ಆಫ್ ಒಂದು ನಿರ್ಧಾರ ಆಗ್ತದ. ಸೊ ಸಮ್ವೇರ್ ನಿಮ್ದು ಪೇಪರ್ 1 ಕಡಿಮೆ ಆಗಿ ಪೇಪರ್ 2 ಒಳಗೆ ನೀವು ಅದನ್ನ ಜಾಸ್ತಿ ಅಂಕಗಳನ್ನು ತಗೊಂಡಿದ್ರು ನೀವು ಪಾಸ್ ಆಗೋ ಚಾನ್ಸ್ ಇರ್ತದ. ಬಟ್ UPSC ಒಳಗೆ ಹಂಗಲ್ಲ, ನೀವು CSAT ಅನ್ನು ಕ್ವಾಲಿಫೈ ಮಾಡಬೇಕಾ ಆ್ಯಂಡ್ ಪೇಪರ್ 1 ಒಳಗೂ ಕಟ್ ಆಫ್ ವರ್ಗೂ ಅಂಕಗಳನ್ನು ನೀವು ತಗೋಬೇಕಾಗ್ತದ. ಸೊ ಹಿಂಗಾಗಿ KPSC ಈ ಒಂದು ವಿಷಯ ಒಳಗ ವಿದ್ಯಾರ್ಥಿಗಳಿಗೆ ಒಂದು ತರ ಬೆನಿಫಿಟ್ ಅನ್ನ ಅನ್ಕೋಬಹುದು.
ಸೊ ಲಾಸ್ಟ್ ಒಂದು 2-3 ವರ್ಷದ ಟ್ರೆಂಡ್ ಅನಲೈಸಿಸ್ ಮಾಡಿದಾಗ ಒಂದು ಡೇಟಾ ಸಿಕ್ಕಿದ್ದೇನಂದ್ರೆ 185 ಪ್ಲಸ್. ಲಾಸ್ಟ್ ಇಯರ್ದನು 185 ಪ್ಲಸ್ ಇತ್ತು. ಸೊ ಈ ವರ್ಷ ಒಂದು 190 ಕ್ರಾಸ್ ಆಗ್ಬೋದು. ಆ್ಯಂಡ್ ಗೈಸ್, is depend ಆಗ್ತದ, ಕ್ವಶನ್ ಪೇಪರ್ ಯಾವ ಥರ ಬರ್ತೈತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಆ್ಯಂಡ್ ಕಾಂಪಿಟೇಷನ್ ಲೆವೆಲ್ ಮೇಲೆ ಈ ಒಂದು cut off plus or minus 5 to 10 marks variation ಆಗ್ತದ. ಸೊ ನೀವೇನು ಮಾಡ್ಕೋಬೇಕಂದ್ರೆ ಮೈಂಡ್ ಒಳಗೆ ಒಂದು ಸ್ವಲ್ಪ ಜಾಸ್ತಿನೇ ನೀವು ಮೈಂಡ್ ಒಳಗೆ ಟಾರ್ಗೆಟ್ ಇಟ್ಕೋಬೇಕು. ಟಾರ್ಗೆಟ್ ಜಾಸ್ತಿ ಇತ್ತಂದ್ರೆ ಅವಾಗ ಆ ಟಾರ್ಗೆಟ್ನ ಅಚೀವ್ ಮಾಡೋ ಕಡೆ ನಿಮ್ಮ ಒಂದು ಫೋಕಸ್ ಹೋಗ್ತದ. ಸೊ ಈ ವರ್ಷದ ಒಂದು ಕಟ್ ಆಫ್ ಟಾರ್ಗೆಟ್ನ ನೀವು 200 ಅಂಕಗಳಂತ ಇಟ್ಕೊಳ್ರಿ. 200 ಅಂಕ ಒಂದು ಟಾರ್ಗೆಟ್ ಮೈಂಡ್ ಒಳಗೆ ಫಿಕ್ಸ್ ಮಾಡ್ಕೊಂಡು ನಿಮ್ಮ ಒಂದು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ರಿ. ಸೊ ಈಗ 200 ಅಂಕ ನೀವು ಮೈಂಡ್ ಒಳಗೆ ಇಟ್ಕೊಂಡೇರಂದ್ರೆ ಪ್ರಿಪ್ರೇಷನ್ ಜಾಸ್ತಿ ಸ್ಟ್ರಾಂಗ್ ಮಾಡಬೇಕು. ಆ್ಯಂಡ್ ಕ್ವಶನ್ ಪೇಪರ್ ಯಾವಾಗ ನೀವು ಅಟೆಂಡ್ ಮಾಡ್ತಿರ್ತೀರಲ್ಲ, ಆ ಟೈಮ್ ಒಳಗೆ ಸ್ವಲ್ಪ ರಿಸ್ಕ್ ತೊಗೊಂಡು ಕಾಸು ಒಂದಷ್ಟು ಕ್ವಶನ್ಸ್ನೂ ನೀವು ಅಟೆಂಡ್ ಮಾಡಬೇಕಾಗ್ತದ. ಸೊ 185 ಲಾಸ್ಟ್ ಇಯರ್ ಒಳಗಿತ್ತು. ಸೊ ಡೆಫಿನೆಟ್ಲಿ 185 ಅಥವಾ 190ವರೆಗೂ ಕಟ್ ಆಫ್ ಹೋಗೋ ಚಾನ್ಸಸ್ ಇರ್ತೈತೆ. ಆ್ಯಂಡ್ ಟೋಟಲಿ ಒಂದು 5 to 10 marks plus or minus ಆಗೋ ಚಾನ್ಸಸ್ ಅದ. ಸೊ ಬಟ್ ನೀವು ಟಾರ್ಗೆಟ್ನ 200 ಇಟ್ಕೊಂಡು ಕಾಸ ನಿಮ್ಮ ಒಂದು ಪ್ರಿಪ್ರೇಷನ್ನ ಮಾಡಿರಿ. I hope video useful ಆಗೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.